ಆಯ್ತು. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಮತ್ತೊಂದು ಹೊಸ ವ್ಲಾಗ್ಗೆ ಎಲ್ಲರಿಗೂ ಸ್ವಾಗತ, ಸ್ವಾಗತ. Welcome back to my YouTube channel, guys. So ಇವತ್ತು ನಾವು ಚೈಲ್ಡ್ಹುಡ್ ಫ್ರೆಂಡ್ಸ್ ಎಲ್ಲ ಮೀಟ್ ಆಗಿದ್ವಲ್ಲ ನಿನ್ನೆ, ಸೊ ವರಮಹಾಲಕ್ಷ್ಮಿ ಪೂಜೆಗೆ ಹಿಂಗೂ. ಆಮೇಲೆ ಎಲ್ಲರೂ ಹೇಳಿದ್ರು, ನಾವು ಸಂಡೇ ರಿಟರ್ನ್ ಹೋಗ್ತಾ ಇದ್ದೀವಿ, ಸೊ ಎಲ್ಲಾದರೂ ಹೋಗೋಣ ಅಂತ ಅಂದರು. ಸೊ ಹೆಂಗೂ ಮೀಟ್ ಆಗಿದ್ದೀವಲ್ವ, ಎಲ್ಲಾದರೂ ಹೋಗಿ ಬರೋಣ ಅಂತ ಅಂದ್ಕೊಂಡ್ವಿ. ಸೊ ಹಾಗಾಗಿ ಇವತ್ತು ನಾವು ಮಿರ್ಜಾನ್ ಕೋಟೆಗೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಮಿರ್ಜಾನ್ ಕೋಟೆ, ಹೊನ್ನಾವರ, ಇಕೋ ಬೀಚ್ ಎಲ್ಲಾಗುತ್ತೋ ಅಷ್ಟು ಪ್ಲೇಸ್ನ ಕವರ್ ಮಾಡೋಕೆ. ತಿಂಡಿ ತಿನ್ನಕ್ಕೆ ಸ್ಟಾರ್ಟ್. ನೋಡಿ ನೋಡಿ, ನಮ್ಮ ಭಟ್ಕಳ ಬಸ್ ಸ್ಟ್ಯಾಂಡ್ ನೋಡಿ. ಬಸ್ಗಿಂತ ದನಗಳೇ ಜಾಸ್ತಿ ಇದೆ. ಬಸ್ಸಲ್ಲಿ ಇವಾಗ ಹೋಗ್ತಾ ಇದ್ದೀವಿ. ಮಾತಾಡೋದು ಕೇಳಿಸಲ್ಲ, ಜಸ್ಟ್ ಫ್ರೀ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ ನಾವು. ಡ್ರೈವರ್ ಡ್ರೈವರ್ ಅಂತಲ್ಲ. ಕಿತ್ಲು ಓಡ ಅಮರ್. ಇವಾಗ ಕುಮಟಾ ಬಂದಿದ್ದೀವಿ. ಕುಮಟಾ ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ. ಇವಾಗ ಗೋಕರ್ಣ ಬಸ್ ಹತ್ಕೊಂಡು ಸೊ ಇವಾಗ ಗೋಕರ್ಣ ಬಸ್ ಹತ್ಕೊಂಡು ಮಿರ್ಜಾನಲ್ಲಿ ಇಳ್ಕೊಂಡು ಅಲ್ಲಿಂದ ಆಟೋದಲ್ಲಿ ಹೋಗ್ಬೇಕಂತೆ. ಸೊ ಬನ್ನಿ ಹೋಗೋಣ. ಕುಮಟಾ ಬಸ್ ಸ್ಟ್ಯಾಂಡ್ ನೋಡಿ ಹೇಗಿದೆ.
ಬಸ್ ನಿಂತೋಗಿದೆ, ಕೂತ್ಕೊಂಡಿದ್ದೀವಿ ಮಿರ್ಜಾನ್ ಕೋಟೆ ಬಸ್ಸಲ್ಲೇ ನೋಡ್ತೀವಿ ನಾವು. ಸೆಕೆ ಆಗ್ತಾ ಇದೆ. ಗೊತ್ತಿಲ್ಲ ಎಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ, ಇಲ್ಲಾಂದ್ರೆ ಬೇರೆ ಬಸ್ಸಲ್ಲಿ ಹತ್ಬಿಟ್ಟು ಕಳಿಸ್ತಾರೇನೋ ಗೊತ್ತಿಲ್ಲ. ನೋಡೋಣ ಏನು ಮಾಡ್ತಾರೆ ಅಂತ. ಅಯ್ಯೋ, ಲೇಟ್ ಆಗಿದೆ. ಇವ್ರು ಲೇಟ್ ಮಾಡಿದ್ರು ಬರೋದಕ್ಕೇನೆ. 9 ಗಂಟೆ, 9 ಗಂಟೆಗೆ ಬನ್ನಿ ಅಂದ್ರೆ 10 ಗಂಟೆಗೆ ಬಂದಿದ್ದಾರೆ. ಇವಳು 10 ಗಂಟೆಗೆ ಬಂದಿದ್ದಾಳೆ. ಅಲ್ಲಿಂದ 10 ಗಂಟೆಗೆ ಬಂದ್ರೆ ಎಷ್ಟೊತ್ತಾಗುತ್ತೆ ನಾವು ಬರೋದಕ್ಕೆ ಅಂತ. ವ್ಲಾಗ್ ನೋಡ್ತಾ ಇದ್ದಾರೆ. ಸೀಟ್ ಸಿಕ್ಕಿಲ್ಲ, ಇವಾಗ ನಿಂತ್ಕೊಂಡು ಹೋಗ್ತಾ ಇದ್ದೀವಿ. ಬೇರೆ ಬಸ್ಸಿಗೆ ಹತ್ಸ್ಕೊಂಡಿದ್ದಾರೆ. ಸೊ ಇವಾಗ ಮಿರ್ಜಾನ್ಗೆ ರೀಚ್ ಆಗಿದ್ದೀವಿ. 1 ಕಿಲೋಮೀಟ್ರ್ ಇದೆ ಅಂತ ಇಲ್ಲಿ ಸ್ಟಾಪ್ ಕೊಡ್ತಾರಲ್ವ ಹೈವೇಯಿಂದ, ಸೊ ಅಲ್ಲಿಂದ ನಡ್ಕೊಂಡು ಹೋಗಬೇಕು. ಸೊ 1 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತಾ ಇದ್ವಿ. ಆಟೋ ಬೇಡ ಅಂತ, ಅವ್ರಿಗೆ ಶಕ್ತಿ ಇದೆಯಂತೆ ಗೈಸ್ ಇವರಿಗೆ. ಸೊ ಬೇಡ, ಆಟೋದಲ್ಲೆಲ್ಲ ಹೋಗೋದು ಬೇಡ, ನಮ್ಗೆ ಇವಾಗ ಎನರ್ಜಿ ಇದೆ, ಹೋಗೋಣ ಅಂದಿದ್ದಾರೆ. ಅರ್ಧ ದಾರಿಲಿ ಎನರ್ಜಿ ಖಾಲಿ ಆಗ್ಬೋದು, ಗೊತ್ತಿಲ್ಲ ಏನು ಮಾಡ್ತಾರೆ ನೋಡೋಣ. ಶಕ್ತಿ ಇದೆ ಅಂತೆ, ನಡ್ಕೊಂಡು ಹೋಗ್ತಾ ಇದ್ದೀವಿ. 1 ಕಿಲೋಮೀಟ್ರ್ ಇದೆ, ಸುಸ್ತಾಯಿತು. ನಾವು ಹತ್ತಿದ ಬಸ್ಸು ಕೆಟ್ಟೋಗ್ಬಿಡ್ತು. ಸೊ ಅರ್ಧದಲ್ಲೇ ಆಮೇಲೆ ಅಲ್ಲಿ ನಿಲ್ಲಿಸ್ಬಿಟ್ಟು ನಮ್ಗೆ ಇನ್ನೊಂದು ಬಸ್ ಹತ್ತಿಸ್ಬಿಟ್ಟು ಕಳಿಸಿದ್ರು. ಸೊ ಬನ್ನಿ ಹೋಗೋಣ, ಹೆಂಗಿದೆ ನೋಡೋಣ ಮಿರ್ಜಾನ್ ಕೋಟೆ. ನಿರ್ಜನ ಪ್ರದೇಶದಲ್ಲಿ ಮಿರ್ಜಾನ್ ಕೋಟೆಗೆ ಎಂಟ್ರಿ ಕೊಡ್ತಾ ಇದ್ದೀವಿ. ಯಾರು ಇಲ್ಲ ಗೈಸ್ ಇಲ್ಲಿ, ಶಾಪ್ ಎಲ್ಲ ಕ್ಲೋಸ್ ಇದೆ. ಸೊ ನಡ್ಕೊಂಡು ಹೋಗ್ತಾ ಇದ್ದೀವಿ. ಬಿಸಿಲಿದೆ. ಹಾಂ, ಸುಸ್ತಾಗ್ತಿದೆ ಇವಾಗಲೇ. ನನಗಂತೂ ಎನರ್ಜಿ ಇಲ್ಲ, ಹಸ್ವಾಗ್ತಿದೆ, ಜೋರು ಹಸ್ವಾಗ್ತಿದೆ. ಎಂತ ಮಾಡೋದು? 1 ಗಂಟೆ ಆಲ್ರೆಡಿ. ನಾವು 10:30ಗೆ ಭಟ್ಕಳದಿಂದ ಬಸ್ ಹತ್ಕೊಂಡು ಬಂದಿದ್ವಿ, ಕುಮಟಾಗೆ ಬರಬೇಕು ಬಂದಿದ್ದು. ಸೊ ಕುಮಟಾದಿಂದ ಮಿರ್ಜಾನ್ ಒಳಗಡೆ ಒಂದು ಮನೆ. ಅಡ್ವರ್ಟೈಸ್ಮೆಂಟ್ ಬಂತು, ಇಲ್ಲೇ ಇದೆ. ಜಸ್ಟ್ ರೀಚ್ ಆಗಿದ್ದೀವಿ ಮಿರ್ಜಾನ್ ಕೋಟೆ. ಫುಲ್ ಶಾಂತವಾಗಿದೆ, ಯಾರೂ ಇಲ್ಲ. ಇವಾಗ ಅಲ್ಲಿ ಒಳಗಡೆ ಹೋಗಿ ನೋಡೋಣ ಎಷ್ಟು ಜನ ಇರ್ತಾರೆ ಏನು ಅಂತ. ಸೊ ಬನ್ನಿ. ಟೈಮ್ಸ್ ನೋಡಿ, 8 AM, 8 ಗಂಟೆಯಿಂದ 5:30 ಸಮಯ. ಸೊ ಬನ್ನಿ ಬನ್ನಿ ಎಲ್ಲರೂ, ನಮ್ಮ ಉತ್ತರ ಕನ್ನಡದಲ್ಲಿ ಒಂದು ಮಿರ್ಜಾನ್ ಕೋಟೆ ಇದೆ, ಬನ್ನಿ ನೋಡಿ ಆನಂದಿಸಿ.
ಸ್ಟಾರ್ಟಿಂಗಲ್ಲೇ ಎನರ್ಜಿ ಡೌನ್ ಆಗಿದೆ, ಸುಸ್ತಾಗಿದೆ.
ಶಕ್ತಿ ಇದೆ ಇದೆ ಅಂತ ಹೇಳ್ಬಿಟ್ಟು ಶಕ್ತಿ.
ಇವರೇ ಇವರೇ ಶಕ್ತಿ ಇದೆ, ನಡ್ಕೊಂಡು ಹೋಗೋಣ 1 ಕಿಲೋಮೀಟ್ರ್ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದು ಇವಾಗ ನೋಡಿ ಎನರ್ಜಿನೇ ಇಲ್ಲ. ಫೋಟೋಸ್ ತೆಗಿಯೋಕೆ ಎನರ್ಜಿ ಇಲ್ಲ, ವೀಡಿಯೋ ಮಾಡೋಕೆ ಎನರ್ಜಿ. ಬನ್ನಿ, ಇವಾಗ ಬರುತ್ತೆ ಎನರ್ಜಿ. ಏ ಕಮಾನ್ ಗಾಯ್ಸ್. ಇಲ್ಲಿ ನೋಡಿ ಗಾಯ್ಸ್, ಸ್ಟೆಪ್ಸ್ ಒಳಗಡೆ ಕತ್ಲಿದೆ, ಕಾಣಿಸ್ತಿಲ್ಲ. ಒಂಥರ ಫುಲ್ ಏನು ಹೇಳ್ತಾರೆ, ಬಿಸಿಲಂದ್ರೆ ಬಿಸಿಲಿಲ್ಲ, ಈ ಕಡೆ ನೆರಳಂದ್ರೆ ನೆರಳಿಲ್ಲ. ಫುಲ್ ಒಂಥರ ಬೇರೆ ಮಿಕ್ಸ್ಡ್ ಫೀಲಿಂಗ್ ಇದೆ. ಫುಲ್ ಸೆಕೆ ಆಗ್ತಾ ಇದೆ. ನೋಡಿ, ಡಾನ್ಸ್ ಮಾಡ್ತಾ ಇದ್ದಾರೆ. ಜನಸಾಗರ. ಎಲ್ಲ ಕಡೆ ಫೋಟೋಸ್, ವಿಡಿಯೋಸ್. ಈಗ ನಾವು ಪ್ಲೇಸ್ ಹುಡುಕ್ಬೇಕು, ಎಲ್ಲಿ ನಿಂತ್ಕೊಂಡು ಫೋಟೋಸ್ ತಗೊಳ್ಳೋಣ ಅಂತ. ಫುಲ್ ಎಲ್ಲೆಲ್ಲೂ ಜನಸಾಗರ. ಇಲ್ಲಿ ಮಿರ್ಜನ್ ಕೋಟೆಗಿಂದ ಬರೀ ಜನಗಳೇ ಕಾಣಿಸ್ತಾರೆ. ಅಲ್ಲಲ್ಲಿ ಮೂಲೆ ಮೂಲೆಗಳಲ್ಲಿ ವೀಡಿಯೋಸ್, ಫೋಟೋಸ್ಗಳು ತೆಗಿಯೋರೇ ಸಿಗ್ತಾರೆ. ಸೊ ನೋಡೋಣ, ಒಂದು ಸ್ವಲ್ಪ ಹೊತ್ತು ಕುತ್ಕೊಳ್ತೀವಿ. ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಆಮೇಲೆ ಮತ್ತೆ ವೀಡಿಯೋ ಕಂಟಿನ್ಯೂ. ಇದು ನೋಡಿ ಗೈಸ್, ಮುಟ್ಟಿದ್ದಾರೆ ಮುನಿ. ಮುನ್ಸ್ಕೋಬೇಡ್ವೇ, ನಾಚಿಕೆ ಮುಳ್ಳು. ಅಲ್ಲಿ ನೋಡಿ ಗೈಸ್, ಮತ್ತೆ ಫೋಟೋ ಸೆಷನ್. ಎಲ್ಲೆಲ್ಲೂ ಫೋಟೋ, ಎಲ್ಲೆಲ್ಲೂ ವಿಡಿಯೋ. ಎಷ್ಟು ಚೆನ್ನಾಗಿದೆ ಹೂವು. ಅಷ್ಟೊಂದು ಜನ ಏನು ಅನ್ನಿಸ್ತಾ ಇಲ್ಲ ಎಲ್ಲ. ಅಂದರೆ ನಾನು ಲಾಸ್ಟ್ ಟೈಮ್ ಒಂದ್ಸಲ ಬಂದಿದ್ದೆ ನನ್ನ ಕೊಲೀಗ್ಸ್ ಜೊತೆ. ಆವಾಗ ತುಂಬ ಜನ ಇದ್ದರು ನಿಂತ್ಕೊಳ್ಳೋಕ್ಕೆ. ಲೈಕ್ ಇಡೀ ಮಿರ್ಜಾನ್ ಇಷ್ಟು ದೊಡ್ಡದಿದೆ, ಆದ್ರೂ ತುಂಬ ಜನ ಕಾಣಿಸ್ತಾ ಇದ್ರು. ಇವಾಗೇನು ಅಲ್ಲಲ್ಲಲ್ಲಿ ಫೋಟೋ ಶೂಟ್ಸ್ಗಳು ಮಾಡ್ತಾ ಇದ್ದಾರೆ. ಸೊ ಅಷ್ಟೊಂದೇನು ಜನ ಇಲ್ಲ ಅಂತ ಅನಿಸ್ತಾ ಇದೆ. ಇಲ್ಲಿ ನೋಡಿ, ರೆಸ್ಟ್ ಮಾಡೋದಕ್ಕೆ. ಕ್ಲೋಸ್, ಇಲ್ಲಿ ನೋಡಿ, ಕ್ಲೋಸ್ ಮಾಡಿದ್ದಾರೆ, ಅಲ್ಲಿ ಹೋಗ್ಬಾರ್ದು ಅಂತ. ಅಲ್ಲಿ ಬಾವಿ ಇದೆ. ಸೊ ಇಲ್ಲಿ ಒಳಗಡೆಯಿಂದ ಎಂಟ್ರಿ ಸಿಗುತ್ತೆ, ಬಟ್ ಅಲ್ಲಿ ಹೋಗೋಕ್ಕಾಗಲ್ಲ ಇವಾಗ, ಇಲ್ಲಿ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಸೊ ಆ ಕಡೆಯಿಂದ ಬಾವಿ, ಸೊ ಆ ಬಾವಿ ಕನೆಕ್ಷನ್ ಈ ಕಡೆಯಿಂದ ಬರುತ್ತೆ. ಸುಸ್ತಾಯ್ತಾ ಗೈಸ್? ನಡ್ಕೊಂಡು ಬರ್ತೀರ ಗೈಸ್? ಮತ್ತೆ ನೋಡಿ, ಬಾವಿ ಫುಲ್ ಕ್ಲೋಸ್ ಮಾಡಿದ್ದಾರೆ ಇವಾಗ. ಸಖತ್ತಾಗಿದೆ. ಆ ಬಾವಿ ಕನೆಕ್ಷನ್ ಆ ಕಡೆ ಇದೆ ಅಲ್ಲ, ಅಲ್ಲಿಂದ ಹೋಗೋಕ್ಕಾಗ್ತಿತ್ತು. ಬಟ್ ಇವಾಗ ಕ್ಲೋಸ್ ಮಾಡಿದ್ದಾರೆ ಎಲ್ಲ, ಆಗಲ್ಲ. ಇಲ್ಲಿ ಒಂಥರ ಚೆನ್ನಾಗಿದೆ ಕುತ್ಕೊಳ್ಳೋದಕ್ಕೆ, ಪ್ಲೇಸ್ ಮಾಡಿರೋದು ಸಖತ್ತಾಗಿದೆ.
ಅರ್ಧ ಗಂಟೆ ತಗೊಂಡು ಒಂದು ರೀಲ್ಸ್ ಮಾಡಿದ್ದೀವಿ ಗೈಸ್. ಬರೀ ರೀಟೇಕ್, ರೀಟೇಕ್, ರೀಟೇಕ್. ಒಂದು ನಮ್ಗೆ ಯಾರಾದರೂ ಮಧ್ಯೆ ಬರ್ತಾರೆ, ಇಲ್ಲ ಅಂತಂದರೆ ವಿಡಿಯೋಗ್ರಾಫರ್ ಅರ್ಧ ಸಾಂಗೆ ಕಟ್ ಮಾಡ್ತಾರೆ. ಏನೋ ಒಂದಾಯಿತು. ಚಂದ ಮಾಡಿ ವೀಡಿಯೋ ಮಾಡಿಕೊಟ್ಟಿದ್ದಾರೆ ಗೈಸ್, ಹಂಗೆ ಹೇಳ್ಬಾರ್ದು. Thank you, thank you so much.
Welcome.
ರೀಲ್ಸೇ ಮಾಡ್ತಾ ಇದ್ದೀವಿ, ಫೋಟೋಸ್ ತಗೊಂಡಿಲ್ಲ, ಆಲ್ರೆಡಿ ಟೈಮ್ ಆಯಿತು. ಸೊ ಇವಾಗ ಇನ್ನೊಂದು ಪ್ಲೇಸ್, ಲೊಕೇಶನ್ ಶಿಫ್ಟ್. ಸೊ ಬೇರೆ ಕಡೆ ಹೋಗ್ತಾ ಇದ್ದೀವಿ. ಬಾವಿ ಇದೆ ಗೈಸ್ ಎಲ್ಲೆಲ್ಲೂ. ಇವಾಗ ರೀಲ್ಸ್ ಮಾಡ್ಕೊಂಡು ಮಾಡ್ಕೊಂಡು ಸಾಕಾಯಿತು. ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಮತ್ತೆ ಇವಾಗ ಹೋಗೋಣ. ಹೋಗ್ಬಿಟ್ಟು ಊಟ ಎಲ್ಲಿ ಮಾಡೋದು ಅಂತ ನೋಡ್ಬೇಕು. ಇವಾಗ ಬಿಸಿಲು ಬರ್ತಿದೆ ತುಂಬ. ಆಲ್ರೆಡಿ 1:30 ಆಗಿದೆ. ಸೊ ಬಿಸಿಲು ಬಂದಮೇಲೆ ಮತ್ತೆ ಇಲ್ಲಿ ಇರೋಕ್ಕಾಗಲ್ಲ, ಆಲ್ರೆಡಿ ಸುಸ್ತಾಗ್ಬಿಟ್ಟಿದ್ದೀವಿ. ಸೊ ಊಟ ಮಾಡೋಣ. ಸೊ ಇವಾಗ ಒಂದೆರಡು ಫೋಟೋಸ್ ತೊಗೊಂಡ್ಬಿಟ್ಟು ಹೋಗ್ತೀವಿ ಗೈಸ್, ಓಕೆನಾ? ಎಸ್ ಗೈಸ್, ಹೊರಟ್ವಿ ಇವಾಗ. ಸಖತ್ ಟಯರ್ಡ್ ಆಗ್ತಾಯಿದೆ, ಫುಲ್ ಹಸಿವು ಆಗ್ತಿದೆ ಒಂದು ಕಡೆ. ಫುಲ್ ಎಲ್ಲರೂ ಫುಲ್ ಏನು ಹೇಳ್ತಾರೆ, ಫುಲ್ ಸುಸ್ತಾಗ್ಬಿಟ್ಟು ಹೋಗೋಕ್ಕೆ ಆಗಲ್ಲ ಎಲ್ಲೂ ಅನ್ನೋ ಥರ ಇದ್ದಾರೆ. ಇವಾಗ ಆವಾಗ ಬರಬೇಕಾಗಿರೋ ಎನರ್ಜಿ ಬರ್ರೆ ನಾವು ಹೋಗೋಣ, 1 ಕಿಲೋಮೀಟರ್ ಅಷ್ಟೇ ನಡ್ಕೊಂಡು ಹೋಗೋಣ ಅಂತಿದ್ರು. ಇವಾಗ ನಡ್ಕೊಂಡು ಹೋಗೋಕೆ ವೆಹಿಕಲ್ ಹುಡುಕ್ತಾ ಇದ್ದಾರೆ. ಸಖತ್ ಟಯರ್ಡ್ ಆಗ್ತಿದೆ. ಫುಲ್ ಬಿಸಿಲಿದೆ, ಒಂಥರ ಬಿಸಿಲು, ಒಂಥರ ಬಿಸಿಲು ಅಲ್ಲ, ಒಂಥರ ನೆರಳು ಇಲ್ಲ, ಆ ಥರ ಇದೆ. ಓಕೆ ಗಾಯ್ಸ್, ಮತ್ತೆ ಸಿಗ್ತೀನಿ ಹೊನ್ನಾವರದಲ್ಲಿ. ಸೊ ಲಾಸ್ಟಾಗಿ ಒಂದ್ಸಲ ಮಿರ್ಜನ್ ಕೋಟೆ ನೋಡ್ಕೊಂಡ್ಬಿಡಿ. ಸುಸ್ತಾಯಿತು, ಲೆಮನ್ ಸೋಡಾ ಕುಡಿತಾ ಇದ್ದೀವಿ. ಸೊ ಇವಾಗ ನಡ್ಕೊಂಡು ಹೋಗ್ಬೇಕು ಮತ್ತೆ 1 ಕಿಲೋಮೀಟರ್. ನಮ್ಮ ಪುಣ್ಯ ಗೈಸ್, ಆಟೋ ಸಿಕ್ತು, ಆಟೋದಲ್ಲಿ ಹೋಗ್ತಾ ಇದ್ದೀವಿ ಇವಾಗ. ಮೊದಲು ಹೋಟೆಲ್ ಹುಡುಕ್ಬೇಕು, ಸುಸ್ತಾಗ್ಬಿಟ್ಟಿದೆ, ಹಸುವಾಗ್ತಿದೆ ಜೋರು. ಸೊ ಹೋಟೆಲ್ ಹುಡ್ಕೋಣ ಫಸ್ಟ್ಗೆ, ಹೋಗೋಣ. ಊಟಕ್ಕೆ ಬಂದಿದ್ದೀವಿ. ಸುಸ್ತಾಗ್ತಿದೆ, ಊಟ ಮಾಡ್ಬೇಕು ಇವಾಗ. ಊಟ ಮಾಡಿಕೊಂಡು ಕುಮಟಾದಲ್ಲಿದ್ದೀವಿ, ಕುಮಟಾದಲ್ಲಿ ಊಟ ಮಾಡ್ಕೊಂಡು ಹಾಗೆ ಹೊನ್ನಾವರ ಹೋಗ್ಬೇಕು ಇವಾಗ. ಚಿಕನ್ ಬಿರಿಯಾನಿ ಆರ್ಡರ್ ಮಾಡಿದ್ದೀವಿ. ನಮ್ಮೂರು ಬಿರಿಯಾನಿ ನೋಡಿ. ಸ್ಟಾರ್ಟ್ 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 ಮಾಡಿ. ಕುಮಟಾದಿಂದ ಇವಾಗ ಇಳಿದ್ವಿ, ಒಂದು ಒಳ್ಳೆ ನಿದ್ದೆ ಆಯಿತು. ಸೊ ಇವಾಗ ಆಟೋದಲ್ಲಿ ಹೋಗ್ತಾ ಇದ್ದೀವಿ ಇಕೋ ಬೀಚ್ಗೆ. ಇವಾಗ ಹೊನ್ನಾವರದಲ್ಲಿದ್ದೀವಿ, ಬನ್ನಿ ಹೋಗೋಣ ಇಕೋ ಬೀಚ್. ಮ್ಯಾಂಗ್ರೋವ್ ಕಾಂಡ್ಲಾ, ಶರಾವತಿ ಕಾಂಡ್ಲಾ ನದಿ.
ಸೊ ಇವಾಗ ಬಂದ್ವಿ, ನಡ್ಕೊಂಡು ಹೋಗ್ತಾ ಇದೀವಿ. ನೋಡಿ ಹೆಂಗಿದೆ ರೂಟು, ಕೊಚ್ಚೆ ಕೊಚ್ಚೆ, ಗುಂಡಿ ಗುಂಡಿ ಆಗಿದೆ ಗುಂಡಿ. ಓಕೆ, ಸೊ ಬನ್ನಿ ಒಳಗಡೆ ಹೋಗೋಣ. ನಾವು ಅಲ್ಲಿ ಹೊನ್ನಾವರ ಸರ್ಕಲ್ ಇದೆಯಲ್ಲ, ಸರ್ಕಲಿಂದ ನಾವು ಶೇರ್ ಆಟೋಲ್ಲಿ ಬಂದ್ವಿ. ಸೊ 20 ರುಪೀಸ್ ಆಗುತ್ತೆ ಪರ್ ಹೆಡ್. ಸೊ ಪರವಾಗಿಲ್ಲ, ಇಲ್ಲ ಅಂತಂದರೆ ಸುಮ್ಮನೆ ಲೋಕಲ್ ಬಸ್ ಸಿಗುತ್ತೆ, ಬಟ್ ತುಂಬ ವೇಟ್ ಮಾಡಬೇಕು. ಮತ್ತು ಯಾರು ವೇಟ್ ಮಾಡ್ತಾರೆ, ಆಲ್ರೆಡಿ ಟೈಮ್ ಆಗಿತ್ತಲ್ವ ಅಂತ. ಸೊ ನಾವು ಆಟೋದಲ್ಲೇ ಬಂದ್ವಿ. ಸೊ ಬನ್ನಿ ಇವಾಗ ಹೋಗೋಣ ಒಳಗಡೆ. ಎಂಟ್ರಿ ಫೀಸ್ ಇರುತ್ತೆ ಇಲ್ಲಿ 10 ರುಪೀಸ್ ಅನಿಸುತ್ತೆ. ಎಂಟ್ರಿ ಫೀಸ್ 10 ರುಪೀಸಾ?
20.
ಇಲ್ಲಿ? ಸೊ ನೋಡೋಣ ಬನ್ನಿ, 10 20 ರುಪೀಸ್. ನಾನು ಲಾಸ್ಟ್ ಟೈಮ್ ಬಂದಾಗ 10 ಅನಿಸುತ್ತೆ. ಸೊ ಒಂದ್ಸಲ ನೋಡೋಣ ಏನು ಅಂತ, ಓಕೆನಾ?
ಸ್ವಲ್ಪ ಬೇಕಿತ್ತು, ವೆಡ್ಡಿಂಗ್ ಶೂಟ್ ಅರ್ಜೆಂಟ್ ಇದೆ ಅಂತ ಹೇಳು.
ಸೊ ಪ್ರವೇಶ 10 ರುಪೀಸ್, ಫ್ರೀ ವೆಡ್ಡಿಂಗ್ 1000 ರುಪೀಸ್ ತಗೋತಾರೆ.
तुला सांगू माझं काळायला आम्ही कॅफे फिरलो तिकडे.
ಓಕೆ, ಹೇಗೆ ಅನಿಸ್ತಾ ಇದೆ ನಿಮಗೆ ಕಾಂಡ್ಲಾ ವಾಕ್, ಕಾಂಡ್ಲಾ ನಡಿಗೆಗೆ ಬಂದು?
ಖುಷಿ ಆಗ್ತಿದೆ.
ಖುಷಿ ಆಗೋದನ್ ಬಿಟ್ಟು ಬೇರೆ ಏನಾದರೂ ಹೇಳ್ಬೋದಾ?
ಅಷ್ಟೇ, ಭಯ ಕೂಡ ಆಗ್ತಿದೆ.
ಯಾಕೆ?
ಅಂದ್ರೆ ಅವ್ರು ಹೇಳಿದ್ರು ಅಲ್ಲಿ ಸ್ವಲ್ಪ ನಡ್ಕೊಂಡು ಹೋಗುವಾಗ ನೋಡ್ಕೊಂಡು ಹೋಗಿ ಅಂತ.
ಅಂದ್ರೆ ಸ್ವಲ್ಪ ಇವಾಗೆಲ್ಲ ಅಲ್ಗೆಗಳೆಲ್ಲ ಸ್ವಲ್ಪ ಲೂಸ್ ಆಗಿದೆ ಮತ್ತೆ ಸ್ವಲ್ಪ ಒಡೆದೋಗಿದೆ ಕೂಡ.
ಭಯ ಆಯ್ತು.
ಸೊ ಹಾಗಾಗಿ ಸ್ವಲ್ಪ ನೋಡ್ಕೊಂಡು ಹೋಗಿ ಅಂತ ಹೇಳಿದ್ರು. ಸೊ ಅದಕ್ಕೆ ಹೆದರ್ಕೋತಾ ಇದ್ದಾರೆ. ಬನ್ನಿ. ಎಷ್ಟೊಂದು ಜನ. ಪ್ಲಾಸ್ಟಿಕ್ ಬಳಕೆ ಬೇಡ ಗೈಸ್. ಇಲ್ಲಿ ನೋಡಿ ಗೈಸ್ ಹೆಂಗಿದೆ.
ರಾತ್ರಿ ಹೊತ್ತು ಭೂತ ಬರುತ್ತೆ.
ರಾತ್ರಿ ಹೊತ್ತು ಭೂತ ಬರುತ್ತಂತೆ ಇವಳು ಹೇಳಿರೋದು. ನನಗೆ ಗೊತ್ತಿಲ್ಲ ಗೈಸ್, ಇದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಸೊ ಇವಾಗ ಇಲ್ಲಿ ಹೋಗ್ತಾ ಇದ್ದೀವಿ ಒಳಗಡೆ, ಮ್ಯಾಂಗ್ರೋವ್ ಫಾರೆಸ್ಟ್ ಒಳಗಡೆ. ಮ್ಯಾಂಗ್ರೋವ್ ಫಾರೆಸ್ಟ್ ಬಗ್ಗೆ ನಿಮಗೆ ಗೊತ್ತಿದೆಯಾ? ಮ್ಯಾಂಗ್ರೋವ್ ಫಾರೆಸ್ಟು ಜಾಸ್ತಿ ಆಕ್ಸಿಜನ್ನ ಪ್ರೊವೈಡ್ ಮಾಡುತ್ತೆ. ಮತ್ತು ಏನಾದರೂ ಪ್ರವಾಹ ಏನಾದರೂ ಬಂತು ಅಂದರೆ ಜಾಸ್ತಿ ಕೊಚ್ಕೊಂಡು ಹೋಗೋದಕ್ಕೆ ಅದು ಇದು ಮಾಡೋದಿಲ್ಲ. ಲೈಕ್ ಅದು ಬೇರುಗಳು ಜಾಸ್ತಿ ಸ್ಟ್ರಾಂಗ್ ಆಗಿರುತ್ತೆ. ಸೊ ಹಾಗಾಗಿ ಮತ್ತು ಜಾಸ್ತಿ ಆಕ್ಸಿಜನ್ ಕೂಡ ಪ್ರೊವೈಡ್ ಮಾಡುತ್ತೆ ಅಂತ ಹೇಳ್ತಾರೆ. ಸೊ ಬನ್ನಿ ನೋಡ್ಕೊಂಡು ಬರೋಣ ಹೆಂಗಿದೆ ಅಂತ. ಫುಲ್ಲು ಜನ, ಎಲ್ಲೋದ್ರು ಜನಗಳು. ನಾವು ಇದ್ದೀವಿ.
ಎಲೆ ಅಲ್ಲ ಅದು.
ಪತ್ರೊಡೆ, ಪತ್ರೊಡೆ ಎಲೆ ಅದು ನಾವು ಕೊಡೆ ಥರ ಯೂಸ್ ಮಾಡ್ಕೋತಿದ್ವಿ. ಅದ್ರಲ್ಲಿ ಎಷ್ಟೇ ನೀರು ಹಾಕಿದ್ರು ಅದು ಇಟ್ಕೊಳ್ಳಲ್ಲ, ಲೈಕ್ ಅದು ಚೆನ್ನಾಗಿರುತ್ತೆ ಅದು ನೀರು. ಸೊ ಈ ಕಡೆ ಈ ಥರ ಇದೆ.
ಸುಸ್ತಾಯ್ತಾ ನಿಮಗೆ? ಕುತ್ಕೊಂಡಿದ್ದೀರಲ್ಲ.
ಸುಸ್ತಾಯ್ತು, ತಲೆ ಎಲ್ಲ
ಆಗಿಲ್ಲ.
ಹಾಂ.
ತಲೆ ನೋವ್ತಾ ಇದೆ.
ಇವ್ರಿಗೆ ಸುಸ್ತಾಯ್ತು ಗೈಸ್ ಪಾಪ. ನಾನು ವಿಡಿಯೋ ಮಾಡಿ, ನನಗೆ ಫೋಟೋ ತೆಗೆದು. ಗಾಯ್ಸ್ ಗಾಯ್ಸ್, ಶೇಕ್ ಆಗ್ತಾ ಇದೆ. ಸೊ ಒಂದು ರೌಂಡ್ ಹಾಕೊಂಡು ಬರೋದು, ಈ ಥರ ಫುಲ್ ವಾಕ್ ಮಾಡೋದು ಇಲ್ಲ ಅಷ್ಟೇ, ಇನ್ನೇನಿಲ್ಲ. ಇಲ್ಲೆಲ್ಲ ಫುಲ್ ನೀರು ತುಂಬ್ಕೊಂಡಿರ್ತಿತ್ತು, ಬಟ್ ಇವಾಗೆಲ್ಲ ಡ್ರೈ ಆಗಿದೆ ಅಲ್ವಾ ಸುರಕ್ಷಾ? ಇಲ್ಲಿ ನೀರು ತುಂಬಿರುತ್ತಲ್ವಾ?
ಲಾಸ್ಟ್ ವ್ಲಾಗ್ ಸುರಕ್ಷಾ ಅಂತ ತೋರಿಸಿ ಹೇಳಿದ್ನಲ್ಲ, ಅದು ಇವಳೇ.
ಕೊಲೆ ಕೊಲೆ.
ಲಾಸ್ಟ್ ವ್ಲಾಗ್ ಅಲ್ಲಿ ಸುರಕ್ಷಾ ಅಂತ ಹೆಸರು ಹೇಳಿ.
ಹಾಂ, ಸೊ ಈಗ ಹೋಗಿ ಹಾಗೆ ರೌಂಡ್ ಹಾಕ್ಕೊಂಡು ಈ ಥರ ಇಲ್ಲಿಂದ ಬಂದಿದ್ದು. ಸೊ ಇವಾಗ ಹೀಗೆ.
ఇరికిపోతే హెల్ప్ అని చెప్పండి బ్రో.
20 ಮಿನಿಟ್ಸ್ मध्ये काढायचं इथून.
ಸೊ ಇವಾಗ ಕಾಂಡ್ಲಾದಲ್ಲಿ ಸ್ಟಾಪ್ ಮಾಡ್ತಾ ಇದೀವಿ. ಲೈಕ್ ನಾವು ಇಕೋ ಬೀಚ್ ಇಲ್ಲೇ ಹತ್ರ ಇದೆ, ಇಕೋ ಬೀಚ್ ಎದುರಿಗೆ ಇರೋದು. ಬಟ್ ನಮಗೆ ಬೀಚಿಗೆ ಹೋಗೋಕೆ ಇಂಟ್ರೆಸ್ಟ್ ಇಲ್ಲ ಗೈಸ್. ಸೊ ನೆಕ್ಸ್ಟ್ ಟೈಮ್ ಯಾವತ್ತಾದ್ರೂ ವ್ಲಾಗ್ ಮಾಡ್ತೀನಿ ಬೀಚಲ್ಲಿ. ನಮ್ಮ ಮನೆ ಪಕ್ಕನೇ ಬೀಚ್ ಇದೆ. ಸೊ ಹಾಗಾಗಿ ಇವರು ಬೇಡ, 20 ರುಪೀಸ್ ಕೊಟ್ಟು ಸುಮ್ಮನೆ ಬೀಚ್ಗೆ ಹೋಗಿ, ಇವಾಗ ಆಲ್ರೆಡಿ 4 ಓ ಕ್ಲಾಕ್ ಆಗಿದೆ. ಸೊ ಮತ್ತೆ ವೇಸ್ಟ್ ಆಗುತ್ತೆ. ತುಂಬ ಟೈಮ್ ಸ್ಪೆಂಡ್ ಮಾಡೋದಾದರೆ ಪರವಾಗಿಲ್ಲ, ಬಟ್ ಇವಾಗ ಬೇಗ ಬರಬೇಕಲ್ವ? ಸೊ ಹಾಗಾಗಿ ಲೇಟ್ ಆಗುತ್ತೆ, ಬೇಡ ಅಂತ ಅಂದರು. ಮತ್ತೆ ಯಾವತ್ತಾದರೂ ಬೀಚಲ್ಲಿ ಚೆನ್ನಾಗಿರೋ ವ್ಲಾಗ್ನ ಮಾಡ್ತೀನಿ. ಬಟ್ ಇವಾಗ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡೋಣ. ಸೊ ಇವಾಗ ಆಲ್ರೆಡಿ 4:10 ಆಗಿದೆ. ಸೊ ಹಾಗಾಗಿ ಕರ್ಗ ಕರ್ಗ ಏನೋ ಸೌಂಡ್ ಮಾಡ್ತಾಯಿದ್ರು ಗೈಸ್, ಮಾಡ್ತಾ ಇಲ್ಲ ಇವಾಗ. ಸೊ ಬನ್ನಿ ಹೋಗೋಣ. Promote my YouTube channel.
Please share, like and subscribe to Prashwini Shesha Karvi YouTube channel.
YouTube channel. Thank you so much, guys. Kasaragod Kandla ಹೋಗೋದು.